ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to back my YouTube channel. Friends, ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಕಿ ಕಮೆಂಟ್ ಶೇರ್ ಮಾಡೋದನ್ನು ಮರಿಬೇಡಿ. ಫ್ರೆಂಡ್, ಇವಳೇನು ಇವಳು ಪಾರ್ಲರ್ ಅಂತಾಳೆ, ಕಿಚನಲ್ಲಿ ಏನು ಮಾಡ್ತಾ ಇದ್ದಾಳೆ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಫ್ರೆಂಡ್, ನನ್ನ ಒಂದು ಯೂಟ್ಯೂಬ್ ಚಾನಲ್ ನಿಮಗೆ ನನ್ನ ಒಂದು ಪ್ರತಿಯೊಂದು ವಿಡಿಯೋ ಸಹಿತ ಅಪ್ಲೋಡ್ ಆಗ್ತಾ ಹೋಗುತ್ತೆ. ಫ್ರೆಂಡ್, ಇವತ್ತು ನಾನು ಶೇಂಗಾಯಿಂದ ಶೇಂಗಾ ಚಟ್ನಿ ಪುಡಿ ಮಾಡೋದನ್ನ ಹೇಗೆ ಅಂತ ನಾನು ಹೇಳ್ಕೊಡ್ತೀನಿ. ನಮ್ಮ ಕಡೆ ಎಲ್ಲ ಶೇಂಗಾ ಚಟ್ನಿ ಪುಡಿ ಎಲ್ಲ ಮಾಡಲ್ಲ. ನಮ್ಮ ಕಡೆ ಏನಿದ್ರು ಉಪ್ಸಾರು, ಬಿಸಿ ಮುದ್ದೆ <laughs> ನಮ್ಮ ಕಡೆ ಫೇಮಸ್ಸು. ಸೊ ಈಗ ನಾನು ಶೇಂಗಾ ಚಟ್ನಿ ಪುಡಿ ಅಂತಂದರೆ ನನ್ನ ಮಕ್ಳಿಗೆ ತುಂಬಾ ಇಷ್ಟ. ಹಿಂದೆ ಮಾಡಿದ್ದೆ, ಮಾಡಿಬಿಟ್ಟು ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಬಿಡ್ತೇನೆ. ಸೊ ಅದೆಲ್ಲ ಖಾಲಿಯಾಗಿದೆ ಫ್ರೆಂಡ್ಸ್. ಹೋಗ್ತಾ ಬರ್ತಾ ನಾನೇ ಒಂದೊಂದು ಸ್ಪೂನ್ ಬಾಯಿಗೆ ಹಾಕ್ಕೊಂಡು ಹಾಕ್ಕೊಂಡು ಖಾಲಿಯಾಗಿದೆ. ಸೊ ನನ್ನ ಮಗಳು ಶೇಂಗಾ ಚಟ್ನಿ ಪುಡಿ ಮಾಡು ಅಂತಂದ್ಲು. ಸೊ ಹಾಗಾಗಿ ನಾನು ಶೇಂಗಾ ಚಟ್ನಿ ಪುಡಿ ಮಾಡ್ತಾಯಿದ್ದೀನಿ. ಫ್ರೆಂಡ್, ನಾನು ಈಗ ಶೇಂಗಾ ಚಟ್ನಿ ಪುಡಿಗೆ 2 ಬಟ್ಲು ತೊಗೊಂಡಿದ್ದೀನಿ. ಸ್ವಲ್ಪ ಜಾಸ್ತಿನೇ ಮಾಡಿ ಸ್ಟೋರ್ ಮಾಡೋಣ ಅಂತ. ನಾನು ಮೊದಲನೇದಾಗಿ ನಾನು ಗ್ಯಾಸ್ ಸ್ಟವ್ನ ಆನ್ ಮಾಡ್ಕೊತಾ ಇದ್ದೀನಿ. ಗ್ಯಾಸ್ ಸ್ಟವ್ ಆನ್ ಆಯಿತು ಫ್ರೆಂಡ್, ಕಾಣಿಸ್ತಾ ಇದೆಯಾ? ಓಕೆ. ಹಾಂ, ಎಸ್, ಗ್ಯಾಸ್ ಸ್ಟವ್ ಆನ್ ಆಗಿದೆ ಫ್ರೆಂಡ್. ಪಕ್ಕದಲ್ಲಿ ಮಧ್ಯಾಹ್ನ ಊಟಕ್ಕೆ ಅಂತ ಅನ್ನ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನಾನು ಕುಕ್ಕರ್ ಯೂಸ್ ಮಾಡಲ್ಲ. ಕುಕ್ಕರನ್ನು ಯಾಕೆ ಯೂಸ್ ಮಾಡಲ್ಲ ಅಂತಂದರೆ, ಸುಮಾರು ಒಂದಲ್ಲ ಎರಡಲ್ಲ 5 ಸಲ ಡಮ್ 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 ಅಂತ ದೀಪಾವಳಿ ಹಬ್ಬನೇ ಆಗೋಗಿದೆ ನಮ್ಮ ಮನೆ ಕುಕ್ಕರ್ ಕಾಲದಲ್ಲಿ. ಸೊ ಹಾಗಾಗಿ ಕುಕ್ಕರ್ ಸವಾಸನೆ ಬೇಡ ಅಂತ ನನಗೆ ಬೇಕು ಅಂತಂದರೆ ಎಷ್ಟು ಬೇಕು ಅಷ್ಟನ್ನು ನಾನು ಪಾತ್ರೆಯಲ್ಲೇ ನಾನು ಅನ್ನ ಮಾಡ್ಕೊತೀನಿ. ಇನ್ಕ್ಲೂಡಿಂಗ್ ನಾನು ಸಾಂಬಾರಾದರೂ ಅಷ್ಟೇ ಫ್ರೆಂಡ್, ನಾನು ಕುಕ್ಕರ್ನ ನಾನು ಯೂಸ್ ಮಾಡೋದೇ ಇಲ್ಲ. ನಿಧಾನ ಆದರೂ ಅಡ್ಡಿ ಇಲ್ಲ, ನಾನು ಪಾತ್ರೆಯಲ್ಲೇ ನಾನು ಮಾಡ್ಕೊತೀನಿ. ಯಾಕಂದರೆ 5 ಸಲ ಫ್ರೆಂಡ್ ಕುಕ್ಕರ್ ಬ್ಲಾಸ್ಟ್ ಆಗಿರೋದು. ಸೊ 6ನೇ ಸಲ ಮತ್ತೆ ಪ್ರಯತ್ನ ಬೇಡ, ಆ ಸಾಹಸನೂ ಬೇಡ ಅಂತ ಬಿಟ್ಬಿಟ್ಟಿದ್ದೀನಿ. ಸೊ ಈಗ ಪಾತ್ರೆ ಕಾದಿದೆ, ನಾನು ಇದಕ್ಕೆ ಶೇಂಗಾನ ಹಾಕೊತಾ ಇದ್ದೀನಿ. ಶೇಂಗಾನ ಫ್ರೆಂಡ್ ತುಂಬ ಲೋ ಫ್ಲೇಮಲ್ಲೇ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಶೇಂಗಾ ಮೇಲಿರ್ತಕ್ಕಂಥ ಸಿಪ್ಪೆ ಎಲ್ಲ ಸುಲಿಬೇಕು ಅಂತಂದರೆ ನಾವು ಶೇಂಗಾನ ಬಿಸಿ ಮಾಡ್ಕೊಳ್ಳೇಬೇಕಾಗತ್ತೆ. ಬಿಸಿ ಆಗ್ತಾ ಇದೆ ಫ್ರೆಂಡ್, ನೋಡಿ ನಿಮಗೆ ಕಾಣಿಸ್ತಾ ಇರ್ಬೋದು, ಬಿಸಿ ಆಗ್ತಾ ಇದೆ. ಫ್ರೆಂಡ್, ಇದನ್ನು ನಾವು ಲೋ ಫ್ಲೇಮಲ್ಲೇ ಇಟ್ಕೊಳ್ಳೋಣ. ಫ್ರೆಂಡ್, ಈ ಒಂದು ಶೇಂಗಾ ಚಟ್ನಿ ಪುಡಿಗೆ ಬೇರೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತಂದರೆ, ನಾನಿಲ್ಲಿ ಒಣಮೆಣಸಿನ್ಕಾಯಿ, ಜೀರಿಗೆ, ಮೆಣಸು, ಸ್ವಲ್ಪ ಹುಣಸೆಹಣ್ಣು, ಮತ್ತು ಹಾಗೆ ಬೆಳ್ಳುಳ್ಳಿ, ಮತ್ತು ಜೊತೆಗೆ ಕರಿಬೇವು. ಫ್ರೆಂಡ್, ನಾನಿವತ್ತು ಶೇಂಗಾ ಚಟ್ನಿ ಪುಡಿ ಮಾಡ್ತಾ ಇದ್ದೀನಿ. ನನ್ನ ಒಂದು ನೆಕ್ಸ್ಟ್ ವ್ಲಾಗಲ್ಲಿ ಕರ್ಬೇವಿನ ಚಟ್ನಿ ಪುಡಿಯನ್ನು ಮಾಡ್ತೀನಿ. ಕರ್ಬೇವಿನ ಚಟ್ನಿ ಪುಡಿ ಅಂತೂ ಫ್ರೆಂಡ್ ಬಿಸಿ ಬಿಸಿ ಅನ್ನ ತುಪ್ಪ ಹಾಕೊಂಡು ಊಟ ಮಾಡಲಿಕ್ಕಂತೂ ತುಂಬ ಚೆನ್ನಾಗಿರುತ್ತೆ.
ನನ್ನ ಒಂದು ನೆಕ್ಸ್ಟ್ ವ್ಲಾಗು ಕರ್ಬೇವಿನ ಚಟ್ನಿ ಪುಡಿನೇ ಆಗಿರುತ್ತೆ. ಫ್ರೆಂಡ್, ಈ ಚಟ್ನಿ ಪುಡಿಗಳನ್ನ ಈ ಥರ ನೀವು ಸ್ಟೋರ್ ಮಾಡ್ಕೊಂಡು ಚಪಾತಿ ರೊಟ್ಟಿಗೆಲ್ಲ ಬಳಸ್ಬೋದು. ಹಾಗೆ ಬಿಸಿ ಅನ್ನಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ನಾನು ಚಟ್ನಿ ಪುಡಿ ಇತ್ತು ಅಂತಂದರೆ ನಾನು ಸಾಂಬಾರನ್ನೇ ಮುಟ್ಟಲ್ಲ ಫ್ರೆಂಡ್. ನಾನು ಯಾವಾಗಲೂ ನಾನು ಚಟ್ನಿ ಪುಡಿ ಅಂತಂದರೆ ತುಂಬ ಇಷ್ಟ. ಅದು ಅಲ್ಲದೆ ಈ ಥರ ಚಟ್ನಿ ಪುಡಿಗಳೆಲ್ಲ ನಮಗೆ ತುಂಬ ಸ್ಪೆಷಲ್ ಇದು. ನಾವೇನೇ ಇದ್ರೂ ಉಪ್ಸಾರು ಮುದ್ದೆ ಊಟ ಮಾಡ್ಕೊಂಡು ಬಂದಿರೋರು. ಸೊ ಹಾಗಾಗಿ ಇವತ್ತು ನಾನು ಸ್ವಲ್ಪ ಜಾಸ್ತಿನೇ ಚಟ್ನಿ ಪುಡಿ ಮಾಡ್ತಾ ಇದ್ದೀನಿ, ನಮ್ಮ ಊರಿಗೂ ಸ್ವಲ್ಪ ಕಳಿಸೋಣ ಅಂತ. ಫ್ರೆಂಡ್, ನೀವು ನೋಡ್ತಾ ಇದ್ದೀರಾ, ನೀಟಾಗಿ ಫ್ರೈ ಆಗ್ತಾ ಇದೆ. ಪಕ್ಕದಲ್ಲಿ ಅನ್ನನೂ ಆಗ್ತಾ ಇದೆ. ಅಯ್ಯೋ, ಅನ್ನಕ್ಕೆ ಉಪ್ಪೇ ಹಾಕಿಲ್ಲ ಫ್ರೆಂಡ್. ಅನ್ನಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಬರೀ ಅನ್ನ ಮಾಡಬಾರ್ದಂತೆ, ಬಂಜೆ ಅನ್ನ ಅಂತ ನಮ್ಮಮ್ಮ ಯಾವಾಗಲೂ ಬೈತಾ ಇರ್ತಾರೆ. ಸೊ ಅದಕ್ಕೆ ನಾನು ಅನ್ನಕ್ಕೆ ಉಪ್ಪು ಹಾಕಿದ್ದೀನಿ. ಫ್ರೆಂಡ್, ಇದು ಇನ್ನೂ ಸ್ವಲ್ಪ ಹುರಿಬೇಕಾಗತ್ತೆ, ಯಾಕಂದರೆ ಇದು ಕಂಪ್ಲೀಟ್ ಅದು ಶೇಂಗಾ ಮೇಲಿರೋ ಸಿಪ್ಪೆ ಎಲ್ಲ ಬಿಡಬೇಕಲ್ವಾ. ಸೊ ಹಾಗಾಗಿ ಇದು ಇನ್ನೂ ಸ್ವಲ್ಪ ಬಿಸಿ ಆಗಬೇಕು. ಬಿಸಿ ಆಗ್ತಾ ಇದೆ ಫ್ರೆಂಡ್. ಅದು ಅಲ್ಲದೆ ಇವತ್ತು ಮಾರ್ಕೆಟಿಗೆ ಹೋಗಿದ್ದೆ ಫ್ರೆಂಡ್. ಕೊತ್ತಂಬರಿ ನೋಡಿ ಎಷ್ಟು ಫ್ರೆಶ್ ಆಗಿದೆ ಅಲ್ವಾ. 10 ರೂಪಾಯಿಗೆ 3 ಅಂತಂದರು. ಆ್ಯಕ್ಚುಲಿ ನಾನು ಕರಿಬೇವು ತರೋಣ ಅಂತ ಹೋಗಿದ್ದು, 10 ರೂಪಾಯಿಗೆ 3 ಅಂದ್ರಲ್ಲ, ಇರೋ ಆಫರ್ನ ಯಾಕೆ ಬಿಡಬೇಕು ಅಂತ ಕೊತ್ತಂಬರಿ ಸೊಪ್ಪನ್ನು ನಾನು ತೊಗೊಬಂದೆ. ಕೊತ್ತಂಬರಿ ಸೊಪ್ಪು ಬೇಕೇ ಬೇಕು ಫ್ರೆಂಡ್ ನಾನ್ ವೆಜ್ಜಿಗಂತೂ. ನಮ್ಮನೆ ವೆಜ್ಗಿಂತ ಸಿಕ್ಕಾಪಟ್ಟೆ ನಾನ್ ವೆಜ್ ತಿನ್ನೋದೇ ಜಾಸ್ತಿ ನಾವು. ಫ್ರೆಂಡ್, ನೋಡ್ತಾ ಇದ್ದೀರಾ, ವಾವ್, ಶೇಂಗಾ ತುಂಬ ಚೆನ್ನಾಗಿ ಫ್ರೈ ಆಗಿದೆ ಅಲ್ವಾ. ನೋಡಿ ಫ್ರೆಂಡ್, ಒಂದು ಶೇಂಗಾ ಎರಡು ಭಾಗ ಆಗತ್ತೆ. ಅಲ್ಲಿ ತನಕ ನಾವು ಬಿಸಿ ಮಾಡ್ಕೋಬೇಕಾಗತ್ತೆ. ನೋಡಿ ಫ್ರೆಂಡ್, ಸಿಪ್ಪೆ ಎಲ್ಲ ಎಷ್ಟು ಚೆನ್ನಾಗಿ ಸುಲಿತಾ ಇದೆ ನೋಡಿ. ಶೇಂಗಾ ಎಲ್ಲ ಒಡಕ್ಲ ಒಡಕ್ಲ ಆಗ್ತಾ ಇದೆ. ಹಿಂಗೆ ಶೇಂಗಾ ಈ ರೀತಿ ಡಬಲ್ ಆಯಿತು ಅಂತ ಅಂದರೆ ಓಕೆ, ಸಿಪ್ಪೆ ಆರಾಮ್ಸೆ ಬರುತ್ತೆ ಅಂತ. ನೋಡಿ ಫ್ರೆಂಡ್, ಸಿಪ್ಪೆ ಎಲ್ಲ ಉದುರುತ್ತಾ ಇದೆ ಅಲ್ವಾ. ಸೊ ಈಗ ನಾವು ಈ ಪಾತ್ರೆಯನ್ನು ಇಳಿಸ್ಕೋಬೇಕಾಗತ್ತೆ. ನಾನೀಗ ಈ ಒಂದು ಶೇಂಗಾನ ಒಂದು ಬೇರೆ ಪ್ಲೇಟಿಗೆ ಹಾಕ್ತಾ ಇದ್ದೀನಿ. ಅದು ಸ್ವಲ್ಪ ತಣ್ಣ ಆಗಬೇಕು. ಅಷ್ಟರಲ್ಲಿ ನಾವು ಇದೇ ಬಾಂಡಲಿಗೆ ಫ್ರೆಂಡ್ ನಾವೇನು ತಗೊಂಡಿದ್ವಲ್ಲ ಮೆಣಸಿನ್ಕಾಯಿನ ನಾನು ಹಾಕೊತಾ ಇದ್ದೀನಿ. ಮೆಣಸಿನ್ಕಾಯಿನ ನಾವು ಬಿಸಿ ಮಾಡ್ಕೋಬೇಕಾಗತ್ತೆ, ಡೈರೆಕ್ಟಾಗಿ ರುಬ್ಬಾರ್ದು ಫ್ರೆಂಡ್. ಬೇಕು ಅಂತ ಅಂದರೆ ನೀವು ಖಾರದ ಪುಡಿ ಹಾಕೋಬೋದು, ಬಟ್ ನಾನು ಖಾರದ ಪುಡಿ ಹಾಕಿ ಮಾಡೋದಿಲ್ಲ. ನಾನು ಯಾವಾಗಲೂ ಒಣಮೆಣ್ಸಿನ್ಕಾಯಿಯನ್ನೇ ನಾನು ಯೂಸ್ ಮಾಡೋದು. ಫ್ರೆಂಡ್, ಎಣ್ಣೆ ಬೇಕು ಅಂತಂದರೆ ನೀವು ಎಣ್ಣೆ ಹಾಕ್ಕೋಬೋದು. ನಾನು ಜಾಸ್ತಿ ದಿನ ಬರಬೇಕಲ್ಲ, ಸೊ ಹಾಗಾಗಿ ನಾನು ಇಲ್ಲಿ ಯಾವುದೇ ರೀತಿ ಎಣ್ಣೆ ಅನ್ನೋದನ್ನು ನಾನು ಉಪಯೋಗಿಸಲ್ಲ. ಫ್ರೆಂಡ್, ಮೆಣಸಿನ್ಕಾಯಿ ಬಿಸಿ ಆಗ್ತಾ ಇದೆ.
ಫ್ರೆಂಡ್, ಮೆಣಸಿನ್ಕಾಯಿ ಚಟ್ ಪಟ್ ಚಟ್ ಪಟ್ ಚಟ್ ಪಟ್ ಅಂತ ಇದೆ. ಆಲ್ಮೋಸ್ಟ್ ಇದು ಫ್ರೈ ಆಗಿದೆ ಅನಿಸುತ್ತೆ. ಸೊ ಇದನ್ನು ನಾವು ಕೆಳಗಡೆ ಇಳಿಸ್ಕೊಬಿಡೋಣ. ಫ್ರೆಂಡ್, ನನಗಂತೂ ಈ ಥರ ಚಟ್ನಿ ಪುಡಿಗಳು ಅಂತಂದರೆ ನನಗಂತೂ ತುಂಬ ಅಂದರೆ ತುಂಬ ಇಷ್ಟ. ಫ್ರೆಂಡ್, ಈಗ ಆಗಿದೆ. ನಾವು ಇದನ್ನು ಸಹಿತ ಒಂದು ಬೇರೆ ಪ್ಲೇಟಿಗೆ ಹಾಕ್ಕೊಬಿಡೋಣ. ಎಸ್, ಈಗ ನಾವು ಇದೇ ಬಾಂಡಲಿಗೆ ಫ್ರೆಂಡ್ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಾಕೊತಾ ಇದ್ದೀನಿ. ಜೊತೆಗೆ ಜೀರಿಗೆ, ಹಾಗೆ ಹುಣಸೆಹಣ್ಣು. ಇದನ್ನು ಸಹಿತ ನಾನು ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ. ಯಾವುದೇ ರೀತಿ ಹಸಿ ವಾಸನೆ ಬರಬಾರ್ದಲ್ವ ಚಟ್ನಿ ಪುಡಿಗೆ. ಸೊ ಹಾಗಾಗಿ ಫ್ರೆಂಡ್, ನೀವು ನೋಡ್ತಾ ಇದ್ದೀರಾ, ಆಗ್ತಾ ಇದೆ. ಆಲ್ಮೋಸ್ಟ್ ಇದು ಫ್ರೈ ಆಗಿದೆ. ಇದು ಫುಲ್ ಫ್ರೈ ಆಯಿತು ಅಂದಿದ ತಕ್ಷಣ ನಮಗೆ ಗಮ್ ಅಂತ ಜೀರಿಗೆ ಸ್ಮೆಲ್ ಬರುತ್ತೆ. ಫ್ರೆಂಡ್, ಇದು ಆಲ್ಮೋಸ್ಟ್ ಇದೀಗ ಫ್ರೈ ಆಗಿದೆ. ಸೊ ನಾವು ಕೆಳಗೆ ಇಟ್ಕೊಬಿಡೋಣ. ಫ್ರೆಂಡ್ಸ್, ಈಗ ನಾನು ಇದಕ್ಕೆ ಸ್ವಲ್ಪ ಕರಿಬೇವು ಹಾಕ್ತಾ ಇದ್ದೀನಿ, ಸೊ ಫ್ಲೇವರ್ ಇರಲಿ ಅಂತ. ಈ ಒಂದು ಕರಿಬೇವು ಸೊಪ್ಪನ್ನು ಸಹಿತ ಸ್ವಲ್ಪ ನಾವು ಬಿಸಿ ಮಾಡ್ಕೋಬೇಕಾಗತ್ತೆ. ಅದ್ರದ್ದು ಸಹಿತ ಹಸಿ ವಾಸನೆ ಅನ್ನೋದು ಹೋಗ್ಬೇಕಾಗತ್ತೆ. ಫ್ರೆಂಡ್, ಕರಿಬೇವು ಚಟ್ನಿ ಪುಡಿ ಅಂತೂ ಅನ್ನಕ್ಕಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದು ಅಲ್ಲದೆ ಕಣ್ಣಿಗೂ ಒಳ್ಳೆಯದು ಮತ್ತು ಕೂದಲಿಗೂ ಒಳ್ಳೆಯದು. ಸೊ ನನ್ನ ಒಂದು ನೆಕ್ಸ್ಟ್ ವಿಡಿಯೋ ನಾನು ಕರಿಬೇವಿನ ಸೊಪ್ಪಲ್ಲಿ ಚಟ್ನಿ ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ನಾನು ಹೇಳ್ಕೊಡ್ತೀನಿ. ಫ್ರೆಂಡ್, ನೀವು ನೋಡ್ತಾ ಇದ್ದೀರಾ, ಕರಿಬೇವನ್ನು ಸಹಿತ ನಾನು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಗಮ್ಮಂತಿದೆ ಫ್ರೆಂಡ್ ಕರಿಬೇವು ಸ್ಮೆಲ್ಲು. ವಾವ್ ಫ್ರೆಂಡ್, ಫೈನಲ್ ಈಗ ಆಗಿದೆ. ನಾವು ಗ್ಯಾಸ್ನ ಆಫ್ ಮಾಡ್ಕೊಬಿಡೋಣ. ಇನ್ನು ಯಾವುದೇ ರೀತಿ ಫ್ರೈ ಮಾಡ್ಕೊಳ್ಳೋಂಥದ್ದು ಯಾವುದೂ ಇರೋದಿಲ್ಲ. ಫ್ರೆಂಡ್, ನೀವು ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿ ಸಿಪ್ಪೆ ಬಿಡ್ತಾ ಇದೆ ನೋಡಿ. ಈಗ ಉಜ್ಜಿದ್ರೆ ಸಾಕು, ಅದೆಲ್ಲ ಸಿಪ್ಪೆ ಬೀಳತ್ತೆ. ನೀಟಾಗಿ ಸಿಪ್ಪೆ ಎಲ್ಲ ನಾವು ಬಿಡಿಸ್ಕೋಬೇಕಾಗತ್ತೆ. ಸಿಪ್ಪೆ ಇದ್ದರೂ ಏನಾಗೋದಿಲ್ಲ ಫ್ರೆಂಡ್ಸ್, ಬೇಕು ಅಂದರೆ ಹಾಗೆ ರುಬ್ಕೋಬೋದು. ಬಟ್ ನಮಗೆ ಚಿರ್ಕಾಯಿ ಅಂತ ಹೊಡಿಬಾರ್ದಲ್ವಾ, ಸೊ ಹಾಗಾಗಿ ನಾನು ಸಿಪ್ಪೆನೆಲ್ಲ ನಾನು ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್, ಈಗ ನಾನು ಮಿಕ್ಸಿ ಜಾರಿಗೆ ಶೇಂಗಾ, ಹುಣಸೆಹಣ್ಣು, ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು, ಅರಿಶಿಣ ಹಾಗೆ ಫ್ರೈ ಮಾಡಿರ್ತಕ್ಕಂಥ ಒಣಮೆಣ್ಸಿನ್ಕಾಯಿನ ನಾನು ಇದಕ್ಕೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ.
ಗ್ರೈಂಡ್ ಆಗಬೇಕು, ಪೌಡರ್ ಆಗಬೇಕು. ಸೊ ಹಾಕ್ತಾ ಇದ್ದೀನಿ. ಅದು ಸ್ವಲ್ಪ ಅಲ್ಲಲ್ಲಿ ಅಲ್ಲಲ್ಲಿ ಸಿಗಾಕೊಳ್ಳುತ್ತೆ ಫ್ರೆಂಡ್ಸ್. ಸೊ ಹಾಗಾಗಿ ನಾವು ಒಂದು ಸ್ಪೂನ್ ತಗೊಂಡು ಅದನ್ನು ನೀಟಾಗಿ ಮತ್ತೊಮ್ಮೆ ನಾವು ಗ್ರೈಂಡ್ ಮಾಡಬೇಕಾಗತ್ತೆ. ಶೇಂಗಾದಲ್ಲಿ ಆಯಿಲಿ ಕಂಟೆಂಟ್ ಇರೋದ್ರಿಂದ ಅದು ಜಾರಿಗೆ ಅಂಟತ್ತೆ. ಸೊ ಹಾಗಾಗಿ ನಾವು ಆದಷ್ಟು ಶೇಂಗಾನ ಸ್ವಲ್ಪ ತಣ್ಣ ಮಾಡಿಕೊಂಡೆ ನಾವು ರುಬ್ಬಬೇಕು. ಫ್ರೆಂಡ್, ಇದನ್ನೇನು ಆಗಿದೆ, ಇನ್ನೊಂದೆರಡು ಸಲ ಅನ್ನ. ಫ್ರೆಂಡ್ ನೋಡಿ, ಈ ರೀತಿ ತರಿ ತರಿ ಆಗಿದೆ. ಅದು ಇನ್ನೊಂದು ಸ್ವಲ್ಪ ಅದಿನ್ನೂ ಮಿಕ್ಸಿ ಹಾಕಬೇಕು. ಸೊ ಇನ್ನೊಂದು 2 ಮಿನಿಟ್ಸ್ ಫ್ರೆಂಡ್. ಫ್ರೆಂಡ್, ಈಗ ಆಲ್ಮೋಸ್ಟ್ ಅದು ಮಿಕ್ಸಿ ಆಗಿದೆ. ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಚಟ್ನಿ ಪುಡಿ ಶೇಂಗಾ ಅನ್ನೋದು ಅದರಲ್ಲಿ ಸ್ವಲ್ಪ ಆಯಿಲಿ ಆಯಿಲಿ ಇರೋದ್ರಿಂದ, ಶೇಂಗಾದಲ್ಲಿ ಎಣ್ಣೆ ಕಂಟೆಂಟ್ ಇರೋದ್ರಿಂದ ಸ್ವಲ್ಪ ಮಿಕ್ಸಿಗೆ ಅಂಟತ್ತೆ. ಫ್ರೆಂಡ್, ಇದು ಮಿಕ್ಸಿ ಮಾಡಿದ ತಕ್ಷಣ ನಾವು ಒಂದು ಪ್ಲೇಟಿಗೆ ಅದನ್ನು ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಡೈರೆಕ್ಟಾಗಿ ಸ್ಟೋರ್ ಮಾತ್ರ ಮಾಡ್ಕೋಬೇಡಿ. ನಾನು ಈ ಪ್ಲೇಟಿಗೆ ನಾನು ರುಬ್ಬಿರೋಂಥ ಪುಡಿಯನ್ನು ಹಾಕೊತಾ ಇದ್ದೀನಿ, ಬೇಗ ತಣ್ಣ ಆಗಲಿ ಅಂತ. ವಾವ್, ಸೀರಿಯಸ್ಲಿ ಫ್ರೆಂಡ್, ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ನಮ್ಮ ಊರಿಗಂತೂ ಕೊಟ್ಟು ಕಳಿಸ್ಬಿಟ್ರೆ ಅವರೆಲ್ಲರೂ ತುಂಬ ಅಂದರೆ ತುಂಬ ಇಷ್ಟಪಡ್ತಾರೆ. ನಾನು ಆಗಲೇ ಹೇಳಿದೆ, ನಮ್ಮ ಕಡೆ ಇದೆಲ್ಲ ಮಾಡೋದಿಲ್ಲ. ನಮ್ಮ ಕಡೆ ಏನಿದ್ರು ಮುದ್ದೆ, ನಾಟಿ ಕೋಳಿ ಸಾರು, ಚಿಕನ್ನು, ಮಟನ್ನು, ಉಪ್ಸಾರು, ಮುದ್ದೆ, ನಮ್ಮಲ್ಲಿ ಅದೇ ಫೇಮಸ್ಸು ಫ್ರೆಂಡ್. ಬಟ್ ಇದೆಲ್ಲ ನಮ್ಮ ಕಡೆಯವರಿಗೆ ತುಂಬ ಹೊಸ ಅಡುಗೆಗಳಿವೆಲ್ಲ. ನನಗೂ ಹೊಸ ಅಡುಗೆನೇ ಇದು. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ, ವಾವ್, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಶೇಂಗಾ ಚಟ್ನಿ ಪುಡಿ ಅನ್ಬೋದು ಅಥವಾ ಶೇಂಗಾ ಹಿಂಡಿ ಅಂತಾರೆ. ಫ್ರೆಂಡ್, ತುಂಬ ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ. ನೀವು ನೋಡ್ತಾ ಇದ್ದೀರಾ, ನೀಟಾಗಿ ಅದು ಗಂಟು ಅನ್ನೋದು ಏನಿದೆ ಅಲ್ವಾ, ಎಲ್ಲ ಅದನ್ನು ನಾವು ನೀಟಾಗಿ ತೆಗೆದು ಆರ್ಲಿಕ್ಕೆ ಇಡೋಣ. ಸುಮಾರು ಒಂದು 15 ಮಿನಿಟ್ಸಿಗೆಲ್ಲ ಫ್ರೆಂಡ್ ಅದು ಈಗೇನು ಅಂಟು ಅಂಟಿದೆಯಲ್ಲ, ಸೊ ಅದಷ್ಟು ಪುಡಿ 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 ಆಗತ್ತೆ. ಸೊ ಹಾಗಾಗಿ ನಾವು ಬಿಸಿ ಇರುವಾಗಲೇ ನಾವು ಬಾಕ್ಸಿಗೆ ಹಾಕಿ ಸ್ಟೋರ್ ಮಾಡ್ಕೋಬಾರ್ದು. ಅದನ್ನು ಒಂದು 10 to 15 minutes ನಾವು ಅದನ್ನು ತಣ್ಣ ಆಗಲಿಕ್ಕೆ ಬಿಡಬೇಕಾಗತ್ತೆ.
ಫ್ರೆಂಡ್, ಫೈನಲಿ ಟೇಸ್ಟ್ ಹೇಗಿದೆ ಅಂತ ನೋಡೋಣವಾ? ಶೇಂಗಾ ಹಿಂಡಿ. ವಾವ್, ಫೈನಲಿ ಚಟ್ನಿ ಪುಡಿ ರೆಡಿ ಇದೆ ಫ್ರೆಂಡ್. ಇದು ಸ್ವಲ್ಪ ಬಿಸಿ ಇದೆ, ತಣ್ಣ ಆಗಬೇಕು. ತಣ್ಣ ಆಯಿತು ಅಂತ ಅಂದರೆ ಫುಲ್ಲು ಪುಡಿ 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 ಆಗತ್ತೆ. ಹಾಗಾಗಿ ಬಿಸಿ ಇರುವಾಗಲೇ ನಾನು ಸ್ಟೋರ್ ಮಾಡ್ಕೋಬೇಡಿ ಅಂತ ಹೇಳಿದೆ. ಹೇಗಾಗಿದೆ ಅಂತ ಟೇಸ್ಟ್ ಮಾಡೋಣ ಫ್ರೆಂಡ್. ವಾವ್, ಬಾಯಲ್ಲಿಟ್ಟರೆ ಫ್ರೆಂಡ್ ಕರಗ್ತಾ ಇದೆ. ಆ ಕರಿಬೇವು ಮತ್ತು ಬೆಳ್ಳುಳ್ಳಿ ಮತ್ತು ಶೇಂಗಾ ಮಸ್ತು ಇದೆ. ಇದಂತೂ ದೋಸೆಗೆ, ಚಪಾತಿಗೆ, ರೊಟ್ಟಿಗೆ ಒಳ್ಳೆ ಗುಡ್ ಕಾಂಬಿನೇಷನ್. ನಾನು ಸಾಮಾನ್ಯ ರೈಸಿಗೆ ನಾನು ಜಾಸ್ತಿ ಹಾಕ್ಕೊಂಡು ತಿನ್ನೋದು. ಫ್ರೆಂಡ್, ಇನ್ನೂ ಯಾರ್ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ. ನಿಮ್ಮ ಒಂದು ಲೈಕ್, ಕಮೆಂಟ್, ಶೇರ್ ನನಗೆ ತುಂಬ ಮುಖ್ಯ ಆಗಿರುತ್ತೆ. ನನ್ನ ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.